ನಮಸ್ಕಾರ. ನಿಮ್ಮ ಜಮೀನಿಗೆ ಸಂಬಂಧಿಸಿದಂತೆ ಯಾವ ಯಾವ ದಾಖಲೆಗಳು ಇರುತ್ತವೆ ಮತ್ತು ಯಾವ ದಾಖಲೆಗಳು ನೀವು ಮನೆಯಲ್ಲಿ ಇಟ್ಟುಕೊಂಡಿರಬೇಕು, ದಾಖಲೆಗಳ ಅವಶ್ಯಕತೆ ಯಾವ ಸಂದರ್ಭಗಳಲ್ಲಿ ಮುಖ್ಯವಾಗಿ ಉಪಯೋಗ ಆಗುತ್ತವೆ, ಹೀಗೆ ಪ್ರತಿಯೊಂದು ಜಮೀನಿಗೆ ಕಾನೂನುಬದ್ಧ ಅರ್ಹ ದಾಖಲೆಗಳು ಇದ್ದೇ ಇರುತ್ತವೆ. ಹೀಗಿರುವಾಗ ನೀವು ನಿಮ್ಮ ಜಮೀನಿನ ಯಾವ ಯಾವ ಡಾಕ್ಯುಮೆಂಟ್ಸ್ಗಳು ನೀವು ಮನೆಯಲ್ಲಿ ಜೋಪಾನವಾಗಿ ಇಟ್ಟುಕೊಂಡ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ. ಈ ಒಂದು ವಿಡಿಯೋ ಎಲ್ಲರಿಗೂ ಅವಶ್ಯಕತೆ ಇರುತ್ತೆ. ದಯವಿಟ್ಟು ವಿಡಿಯೋ ಶೇರ್ ಮಾಡಬೇಕು, ಹಾಗೆ ಲೈಕ್ ಸಹ ಕೊಡಬೇಕು. ಈ ವಿಡಿಯೋದಲ್ಲಿ ಹೇಳಲಾದ ಎಲ್ಲ ದಾಖಲೆಗಳು ರೈತರು ತೆಗೆದುಕೊಂಡು ಜೋಪಾನವಾಗಿ ಅಂದರೆ ತುರ್ತು ಸಂದರ್ಭಗಳಲ್ಲಿ ಬಳಸಲು ನಿಮ್ಮ ಹತ್ತಿರ ಇಟ್ಟುಕೊಂಡಿರಬೇಕು. ಈ ವಿಡಿಯೋದಲ್ಲಿ ಹೇಳ್ತಾ ಇರುವ ದಾಖಲೆಗಳು. ಈಗ ದಾಖಲೆಗಳ ಬಳಕೆ ಮತ್ತು ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಪಹಣಿ. ಜಮೀನು ನಮ್ಮದು ಎಂದು ತೋರಿಸುವ ಪತ್ರಕ್ಕೆ ಪಹಣಿ ಎಂದು ಕರೆಯುತ್ತಾರೆ. ಸದರಿ ಪಹಣಿಯನ್ನು ನೀವು ಸಾಲ ಸೌಲಭ್ಯಕ್ಕಾಗಿ ಉಪಯೋಗಿಸಬಹುದು. ಸಬ್ಸಿಡಿ, ಬೀಜ, ರಸಗೊಬ್ಬರ ತೆಗೆದುಕೊಳ್ಳಲು ಬೇಕಾಗುತ್ತೆ. ಅದರಂತೆ ಪ್ರತಿಯೊಂದು ಹಂತದಲ್ಲೂ ಈ ಪಹಣಿಯ ಅವಶ್ಯಕತೆ ತುಂಬಾ ಇರುತ್ತೆ. ಪ್ರಮುಖವಾಗಿ ನಿಮ್ಮ ಮಾಲೀಕತ್ವ ಮತ್ತು ಇತರ ಅಂಶಗಳನ್ನು ಪರಿಶೀಲಿಸಲು ಈ ಒಂದು ಪಹಣಿ ನೀವು ವರ್ಷಕ್ಕೊಮ್ಮೆ ಆದರೂ ಖಂಡಿತವಾಗಿ ತೆಗೆದುಕೊಂಡು ಮನೆಯಲ್ಲಿ ಇಟ್ಟುಕೊಳ್ಳೋದು ಸೂಕ್ತ. ಎರಡನೇದು ಮ್ಯೂಟೇಷನ್ ಪತ್ರ. ನಿಮ್ಮ ಜಮೀನು ಯಾರಿಂದ ಯಾರಿಗೆ ಮತ್ತು ಹೇಗೆ ಭೂಮಾಲೀಕತ್ವ ವರ್ಗಾವಣೆ ಆಯಿತು ಎಂದು ತೋರಿಸುವ ಪತ್ರಕ್ಕೆ ಮ್ಯೂಟೇಷನ್ ಪತ್ರ ಎಂದು ಕರೆಯುತ್ತಾರೆ. ಈ ಮ್ಯೂಟೇಷನ್ ಪತ್ರ ಕೂಡ ಜಮೀನಿಗೆ ತುಂಬ ಪ್ರಮುಖವಾದ ದಾಖಲೆಯಾಗಿದೆ. ನೀವು ಇದನ್ನು ಸಾಲ ಸೌಲಭ್ಯ, ಕೋರ್ಟ್ಗಳಲ್ಲಿ, ಜಮೀನು ಅಳತೆ ಮಾಡುವ ಸಂದರ್ಭಗಳಲ್ಲಿ ಮತ್ತು ಭೂ ಸ್ವಾಧೀನ ಮಾಡುವಾಗ ಬೇಕಾಗುತ್ತೆ ಈ ಒಂದು ಮ್ಯೂಟೇಷನ್ ಪತ್ರ. ಆದ್ದರಿಂದ ಮ್ಯೂಟೇಷನ್ ಪತ್ರ ದಾಖಲೆಯನ್ನು ವರ್ಷಕ್ಕೊಮ್ಮೆ ಆದರೂ ಹೊಸದಾಗಿ ತೆಗೆದುಕೊಂಡು ನಿಮ್ಮ ಬಳಿ ಜೋಪಾನವಾಗಿ ಇಟ್ಟುಕೊಳ್ಳುವುದು ಒಳ್ಳೆಯದು. ಮೂಲ ಸರ್ವೆ, akarband, ಅಟ್ಲಾಸ್ ಪ್ರತಿ, ಟಿಪ್ಪಣಿ ಈ ಎಲ್ಲ ದಾಖಲೆಗಳು ಸರ್ವೆ ಕಚೇರಿಯಲ್ಲಿ ಸಿಗುತ್ತವೆ. ಇವು ಕೂಡ ನಿಮ್ಮ ಜಮೀನಿಗೆ ಅತ್ಯಮೂಲ್ಯ ದಾಖಲೆಯಾಗಿದೆ ಎಂದು ಖಚಿತವಾಗಿ ಹೇಳಬಹುದು. ಭೂಮಾಪಕರು ಅಂದರೆ ಭೂ ಸರ್ವೇಯರ್ ಅಳತೆ ಮಾಡಲು ಬಂದಾಗ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ದಾಖಲೆಗಳು. ಹಾಗೆ ನಿಮ್ಮ ಜಮೀನಿನ ನಿಜವಾದ ಅಳತೆ ಗೊತ್ತಾಗಲು ಈ ದಾಖಲೆಗಳು ನಿಮಗೆ ದಾರಿದೀಪ ಆಗುತ್ತೆ. ಯಾವ್ಯಾವ ದಾಖಲೆಗಳು? ಮೂಲ ಸರ್ವೆ, akarband, ಅಟ್ಲಾಸ್ ಪ್ರತಿ ಮತ್ತು ಟಿಪ್ಪಣಿ. ಭೂ ಅಭಿವೃದ್ಧಿಗಾಗಿ ದೀರ್ಘಾವಧಿ ಸಾಲ ಪಡೆಯಲು ಕೋರ್ಟ್ ಕಚೇರಿಗಳಲ್ಲಿ ಮತ್ತು ಬಹಳ ಮುಖ್ಯವಾಗಿ ನಿಮ್ಮ ಜಮೀನಿನ ಹಿನ್ನೆಲೆ ತಿಳಿದುಕೊಳ್ಳಲು ಈ ದಾಖಲೆಗಳು ತೆಗೆದುಕೊಳ್ಳಬೇಕು ಎಂಬುದು ನಮ್ಮ ವೈಯಕ್ತಿಕ ಅಭಿಪ್ರಾಯವಾಗಿದೆ. ಜಮೀನು ಇತ್ತೀಚೆಗೆ ಖರೀದಿ ಆಗಿದ್ದರೆ, ಅಂದರೆ ಕೊಂಡುಕೊಂಡಿದ್ರೆ ಜಮೀನು, ಸೇಲ್ ಡೀಡ್ ಸಹ ಪ್ರಮುಖ ದಾಖಲೆಯಾಗಿದೆ ಎಂದು ಹೇಳಬಹುದು. ಅದನ್ನು ಸಹ ನಿಮ್ಮ ಬಳಿ ಇದ್ದಿರಬೇಕು.
ಈ ದಾಖಲೆಗಳು ಎಲ್ಲಿ ಪಡೆದುಕೊಳ್ಳಬಹುದು ಎಂದು ನೋಡುವುದಾದರೆ, ಪಹಣಿ ಮತ್ತು ಮ್ಯುಟೇಷನ್ ಪ್ರತಿಗಳು ನಾಡ ಕಚೇರಿಯಲ್ಲಿ ಶುಲ್ಕವನ್ನು ಪಾವತಿಸಿ ಪಡೆಯಬಹುದು ಅಥವಾ ನಿಮ್ಮ ಹತ್ತಿರದ ಆನ್ಲೈನ್ ಸೆಂಟರಿಗೆ ಹೋಗಿ ಸಹ ಈ ಪತ್ರಗಳನ್ನು ಪಡೆಯಬಹುದು. ಮೂಲ ಸರ್ವೆ, akarband, ಟಿಪ್ಪಣಿ ಸೇರಿದಂತೆ ಇನ್ನೂ ಹಲವು ದಾಖಲೆಗಳು ನೀವು ಸರ್ವೆ ಕಚೇರಿಗೆ ಹೋಗಿ ನಿಗದಿತ ಅರ್ಜಿ ಒಂದು ಭರ್ತಿ ಮಾಡಿ ಕೋರಿಕೆ ಸಲ್ಲಿಸಿದರೆ ಈ ದಾಖಲೆಗಳು ಸಹ ನಿಮಗೆ ಸಿಗುತ್ತೆ. ಇಲ್ಲಿ ಹೇಳಿರುವುದು ನಮ್ಮ ಅನುಭವದ ಆಧಾರದ ಮೇಲೆ ಮಾತ್ರ ಹೇಳಿದ್ದೇವೆ. ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿರುವ ಹಾಗೆ ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ, ನೋಡಿ ಮಾಹಿತಿ ತಿಳಿದುಕೊಳ್ಳಿ.